Hi friends, welcome to ನಮ್ಮ ಯೂಟ್ಯೂಬ್ ಚಾನಲ್ ಆಪಲ್ ಜ್ಯೂಸ್ ಅಡ್ಡ. ಇವತ್ತೊಂದು ಹೊಸ ವಿಡಿಯೋ ಒಂದಿದೆ, ನಾನು ನಿಮ್ಮ ಮುಂದೆ ಪ್ರಮೋದ್. ಬನ್ನಿ ಇವತ್ತೊಂದು ಹೊಸ ವಿಡಿಯೋ ಮಾಡ್ಕೊಬರೋಣ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಪ್ರೋತ್ಸಾಹಿಸಿ. ಸೊ ನೀವು ಈ ರೋಡ್ನಲ್ಲಿ ಓಡಾಡೋ ಆಟೋಗಳನ್ನ ನೋಡಿದ್ದೀರಲ್ವಾ, ಅದ್ರ ಹಿಂದೆ ಲೈನ್ಸ್ಗಳು ನೋಡಿರ್ತೀರ ಅಲ್ವಾ, ಅದ್ರಲ್ಲಿ ನಿಮ್ಗೆ ಇಷ್ಟವಾಯ್ತು ಅಟ್ರಾಕ್ಟ್ ಆಗಿದ್ದ ಲೈನ್ಸ್ ಯಾವುದು?
ಹಾ, ಹೌದು. ನನಗೆ ನಾನೇ ಆಲ್ಮೋಸ್ಟ್ ಎಲ್ಲ ಕವಿತೆಗಳು ಬರಿತಾ ಇರ್ತೀನಿ.
ಓ, ನೀವು ಕವಿಗಳು. ಹಾಂ
ಅದ್ರಲ್ಲ ಎರಡು ಮಾತಿಲ್ಲ. ಬಟ್ ಎಲ್ಲಾರು ತುಂಬಾ ಚೆನ್ನಾಗಿ ಬರ್ದು ಹಾಕ್ತಿರ್ತಾರೆ.
ಹಾಂ ಹಾಂ
ಬಟ್ ನೆನ್ಪಿಟ್ಕೊಳಕ್ಕಾಗಲ್ಲ, ಒಂದಲ್ಲ ಎರಡಲ್ಲ ಎಲ್ಲ ಸುಮಾರು ಇರುತ್ತೆ.
ಓಕೆ.
ಬಟ್ ನಾನ್ ಬರೆಯೋದ್ ಮೊನ್ನೆ ಒಂದು ಯಾವ್ದೋ ರೀಸೆಂಟ್ ಆಗಿ ಟ್ರೋಲ್ ಆಗಿತ್ತು, ಅದೊಂದಿದೆ.
ಹಾಂ ಹಾಂ
ಅದ್ ಬಿಟ್ರೆ ಇವಾಗ ಇವಾಗನೇ ಒಂದ್ ಎರಡ್ ಮೂರ್ ದಿನ ಒಂದು ಬರ್ದಿದ್ದೆ.
ಅವಾಗ ಅವಾಗ ಬರೀತಾ ಇರ್ತೀರಾ.
ಏ, ಇಲ್ಲ, ಡೈಲಿ ಬರೀತಾ ಇರ್ತೀನಿ.
ಇನ್ಸ್ಪಿರೇಷನ್ ಯಾರು ಯಾರು ಕೇಳ್ಬೋದಾ?
ಏನಿಲ್ಲ, ಆ ಒಂದ್ ಹುಡುಗಿ ಅಷ್ಟೇ.
ಓಕೆ ಓಕೆ
ನನ್ನಿಂದ ಕವಿ ಆದವನಲ್ಲ, ಒಂದ್ ಹೆಣ್ಣಿಂದ ಕವಿ ಆದವನು.
ಅಲ್ವಾ, ಹೆಣ್ಣು ಏನೇನಲ್ಲ, ಹೆಣ್ಣಿಂದ ಕುರುಕ್ಷೇತ್ರನೇ ಆಗೈತಂತೆ, ಇಲ್ಲ ಕವಿ ಆಗಕ್ಕಾಗಲ್ವಾ?
ಅದನ್ನೇ ಆ ಅವಳಿಗೊಂದು ಮತ್ತೊಮ್ಮೆ ಮಗದೊಮ್ಮೆ ಅಂತ ಹೇಳೋಕು ಇಷ್ಟ ಪಡ್ತೀನಿ.
ಹಾಂ
ಅವಳು ಎಷ್ಟೇ ಪದಗಳ ರೂಪನೆ ವರ್ಣನೆ ಮಾಡಿದ್ರು ಸಾಲಲ್ಲ ಅವಳಿಗೆ.
ಹಾಂ ಹಾಂ ಓಕೆ,
ಅವಳಿಗೊಂದು ಇನ್ನೊಂದು ಬರ್ದಿದ್ದೀನಿ, ಅವಳಿಗೋಸ್ಕರ ಡೆಡಿಕೇಶನ್ ಮಾಡಿದೆ, ಡೆಡಿಕೇಟ್ ಮಾಡ್ತಾ ಇದ್ದೀನಿ.
ಹೇಳ್ಬಿಡಿ.
ನಕ್ಕಿ ನಲಿಸುವ ಜೀವನಕ್ಕೆ ನಾ ರಥವಾದರೆ ಆ ರಥಕ್ಕೆ ನೀನೆ ಮಡದಿಯಾಗಿ ನಡೆಸುವೆ ಸಾರಥಿಯಾಗಿ, ಓ ನನ್ನ ಪ್ರೇಯಸಿ ಅಂತ.
ಹಾಂ ಹಾಂ ಓ, ತುಂಬ ಚೆನ್ನಾಗಿದೆ,
ತುಂಬಾ thank you brother, ಇದೇ ತರ ಮಾಡ್ತಾ ಇರಿ, ದೇವ್ರು ಒಳ್ಳೇದ್ ಮಾಡ್ಲಿ ಎಲ್ರಿಗೂ.
thanks bro. ರೋಡ್ನಲ್ಲಿ ಆಟೋಗಳು ನೋಡಿದ್ದೀರಾ ಅಲ್ವಾ, ಆಟೋದಲ್ಲಿ ಹಿಂದೆ ಲೈನ್ಸ್ ಬರ್ದಿರಲ್ಲ, ಅದ್ರಲ್ಲಿ ನಿಮ್ಗೆ ಇಷ್ಟವಾದ ಲೈನ್ಸ್ ಯಾವುದು?
ಹೌದು. ಬಟ್ ಆಟೋದಲ್ಲಿ ರೋಡಲ್ಲಿ ನಾವು ನೋಡಿರೋಕ್ಕಿಂತ ಜಾಸ್ತಿ ಸಾರಥಿ ಫಿಲಂ ನೋಡ್ತೀನಿ.
ಹಾಂ
ಡಿ ಬಾಸ್ ಫಿಲಮ್ ಅಲ್ಲಿ ನಮ್ಮ ಬಾಸು ಒಂದು ಆಟೋದಲ್ಲಿ ಹಿಂದೆ ಹಾಕ್ಸಿದ್ರು, ಪ್ರೀತಿ ಕಾಣಿಸಲ್ಲ ನಿಜ ಪ್ರೀತಿಸೋರ್ ಕಾಣಲ್ವಾ, ಪ್ರೀತಿ ಸಿಕ್ಕಿದ್ಮೇಲೆ ಪ್ರೀತಿಸೋರ್ ಸಿಗಲ್ವಾ ಅಂತ.
ಹಾಂ ಹಾಂ ಓ,
ಆ ಲೈನ್ ತುಂಬಾ ಇಷ್ಟ.
ಆ ಲೈನ್ ತುಂಬ ತುಂಬ ಜನಕ್ಕೆ ಇಷ್ಟ ಇದೆ. ಸಪೋಸ್ ಇವಾಗ ನಿಮ್ಮ ಹತ್ರ ಆಟೋ ಇದೆ ಅನ್ಕೊಳ್ಳಿ, ನೀವು ಯಾವ ಲೈನ್ಸ್ ಹಾಕ್ತಿದ್ರಿ?
ಅದು ನನಗೊಂದು ಎಕ್ಸ್ಪೀರಿಯನ್ಸ್ ಆಗಿರೋ ಪ್ರಕಾರ ಒಂದೆರಡು ಲೈನ್ ಇಟ್ಕೊಂಡಿದೀನಿ, ಹೇಳ್ಬೋದಾ ಅದನ್ನ?
ಹಾಂ, ಹೇಳಿ ಹೇಳಿ, ಪರವಾಗಿಲ್ಲ ಪರವಾಗಿಲ್ಲ, ಯಾವ ಲೈನ್ಸ್ ಆದ್ರೂ ಪರವಾಗಿಲ್ಲ.
ಮರೆ ಮರೆತು ನಡೆದ ಆ ದಾರಿಗೆ ಮರಳಿ ಬರದಿರು ಈ ಬಾಳಲ್ಲಿ.
ಹಾಂ, ಓ, ನೀವು ಒಂಥರ ಕವಿ ಅನ್ಸುತ್ತೆ ನೀವು.
ಅದು ಅನುಭವ ಆದಂಗೆ ಮನ್ಸಿಂದ ಮಾತುಗಳು ಬರ್ತಾ ಇರತ್ತೆ.
ಹಾಂ, ಹೌದಾ? ಸೊ ಒಂದು ಒಂದು ಪ್ರಶ್ನೆ ಇದೆ, ಎರಡನೇ ಪ್ರಶ್ನೆ. ಸೊ ಇವಾಗ ನೀವು ಫಿಲಮ್ಸ್ಗಳು ನೋಡ್ತೀರಾ ಅಲ್ವಾ?
ಹಾ, ನೋಡ್ತೀನಿ.
ಹಾಂ, ಸೊ ಇದರಲ್ಲಿ ಇವಾಗ ನಾನು ಕೆಲವು ಪ್ರಶ್ನೆಗಳು ಕೇಳ್ತೀನಿ, ಫಿಲಮ್ಸ್ ಹೆಸರು ಹೇಳ್ತೀನಿ, ಆ ಹೀರೋ ಬಿಟ್ಟು ಬೇರೆ ಯಾವ ಹೀರೋ ಮಾಡ್ಬೋದು ಅಂತ.
ಓಕೆ.
ಇದು ಸುಮ್ಮನೆ ಜಸ್ಟ್ ಒಂದು ಹೆಲ್ಪಿಯಾಗಿ. For example K G F ನ ಯಶ್ ಅವ್ರು ಬಿಟ್ಟು ಬೇರೆ ಯಾರು ಮಾಡ್ಬೋದು?
ಕಿಶೋರ್ ಬಿಟ್ಟಿ ಅಂದ್ರೆ ಆ ಒಂದು ಪರ್ಸನಾಲಿಟಿಗೆ, ಆ ಒಂದು ಕ್ಯಾರೆಕ್ಟರ್ಗೆ ಅದೊಂದು ಇದಿರುತ್ತಲ್ಲ ಗತ್ತು ಅಂತ, ಯಶ್ ಬಿಟ್ರೆ ನಮ್ ಬಾಸ್ ಮಾಡ್ಬೋದು ಅಂತ ಒಂದು ನನ್ನ ಅನಿಸಿಕೆ.
ಹಾಂ ಹಾಂ, ದರ್ಶನ್ ಅವರು.
ದರ್ಶನ್ ಅವರು
ಓಕೆ, ಇವಾಗ ನಿಮ್ಗೆ ಇನ್ನೊಂದು ಪ್ರಶ್ನೆ ಕೇಳ್ತೀನಿ, ಕಾಟೇರ ಯಾರು ಮಾಡ್ಬೋದು ದರ್ಶನ್ ಅವ್ರು ಬಿಟ್ಟು?
ದರ್ಶನ್ ಅವ್ರು ಬಿಟ್ರೆ ಕಾಟೇರ ಅಂದ್ರೆ ಅದೊಂಚೂರು ಫೈಟಿಂಗು ಅದೆಲ್ಲ ಇರೋದ್ರಿಂದ ದರ್ಶನ್ ಅವ್ರು ಬಿಟ್ರೆ ಸುದೀಪ್ ಅವ್ರು ಮಾಡ್ಬೋದು.
ಹಾಂ ಹಾಂ, ಸುದೀಪ್ ಅವರು. ಓಕೆ, ಸೊ ಹಾಂ ಹಾಂ
ಯಾಕಂದ್ರೆ ಅವರು ಮಾಣಿಕ್ಯ ಫಿಲಮ್ ಅಲ್ಲಿ ಅದರಲ್ಲೆಲ್ಲ ಮಾಡಿದಾರಲ್ಲ, ಅವ್ರು ಮಾಡ್ಬೋದು.
ಓಕೆ ಓಕೆ, ಈಗ ಅದೇ ಥರ ಕಾಂತಾರ ಬೇರೆ ಯಾರು ಮಾಡ್ಬೋದಾಗಿತ್ತು?
ಕಾಂತಾರ ಬೇರೆ ಯಾರು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅದು ರಿಷಬ್ ಶೆಟ್ಟಿ ಅವರೇ ಮಾಡ್ಬೇಕು.
ಹ್ಞೂ, ಓಕೆ, ಒಂದು ಹೆಸರು ಹೇಳಿ ನಿಮಗೆ, ಪರವಾಗಿಲ್ಲ.
ಯಾಕಂದ್ರೆ ಅಲ್ಲ, ಅದು ಹೇಳಕ್ಕಾಗಲ್ಲ, because ಆ ಈ ಒಂದು ಊರ್ಗೆ ಅಂದ್ರೆ ಕಾಂತಾರ ಅದೇನು ಕಾನ್ಸೆಪ್ಟ್ ಇದೆಯಲ್ಲ ಅದು ತಿಳ್ಕೊಂಡು ಅದ್ರಲ್ಲಿ ಅನುಭವ ಇರೋರು ಅವ್ರು ಮಾಡಿದ್ರೇನೆ ಅದು ಚಂದ.
ಹಾಂ ಹಾಂ ಹ್ಞೂ, ಓಕೆ ಓಕೆ, ಇವಾಗಿನ ಸೆನ್ಸೇಷನ್ ಭೈರತಿ ರಣಗಲ್ ಯಾರು ಮಾಡ್ಬೋದು?
ಅದು ಮಾತೇ ಇಲ್ಲ, ಅದು ಶಿವಣ್ಣನವ್ರು ಬಿಟ್ರೆ ಈ ಈ ಇಬ್ರಲ್ಲೂ ಅಷ್ಟೇ, ಶಿವಣ್ಣ ಅವ್ರು ಬಿಟ್ರೆ ಆಗತ್ತು ಅದು ಯಾರಿಗೂ ಬರಲ್ಲ ಅದು.
ಹಾಂ, ಹಾಂ, ಓಕೆ, ಲಾಸ್ಟ್ ಪ್ರಶ್ನೆ, ನಿಮ್ಮ ಆನ್ಸರ್ ಏನು ಹೇಳ್ತೀರಾ ಅಂತ ನಮ್ಗೆ ಗೊತ್ತು. ಉಪೇಂದ್ರ ಫಿಲಮ್ ಯಾರು ಮಾಡ್ಬೋದು? ಉಪೇಂದ್ರ ಬಿಟ್ಟೆ
ಉಪೇಂದ್ರ ಫಿಲಮು ಉಪೇಂದ್ರ ಅವ್ರು ಬಿಟ್ಟು ಯಾರು ಮಾಡಕ್ಕಾಗಲ್ಲ.
ಯಾರು ಮಾಡೋಕ್ಕಲ್ಲ,
ಯಾಕಂದ್ರೆ ಆ ತರ ಉಪೇಂದ್ರ ಅವ್ರು ಮಾಡೋ ಮೂವಿ ಒಂದ್ ಹತ್ತು ಸಲ ನೋಡ್ರು ಒಬ್ಬಂಗೆ ಅರ್ಥ ಆಗಲ್ಲ, ಅರ್ಥ ಆಗೋದು ಇಲ್ಲ.
ಅರ್ಥ ಆಗಲ್ಲ. ಹಾಂ, ಓಕೆ
ಅದು ಕ್ಲೀನ್ ಆಗಿ ಕುತ್ಕೊಂಡು ನೋಡ್ಬೇಕದು, ಅವಾಗಲೇ ಅರ್ಥ ಆಗೋದು.
ಓಕೆ,
ಸೊ ಉಪೇಂದ್ರ ಅವರು ಮಾಡೋ ಮೂವಿಗಳು ಉಪೇಂದ್ರ ಅವ್ರು ಬಿಟ್ಟು ಯಾರಿಗೂ
ಟಚ್ ಮಾಡೋಕ್ಕಾಗಲ್ಲ ಹಂಗೆ.
ಟಚೇ ಮಾಡಕ್ಕಾಗಲ್ಲ, ಅವ್ರದ್ದು ಥಿಂಕಿಂಗೇ ಬೇರೆ.
Okay okay, thanks bro.